ನಮ್ಮ ವಿಶ್ವವಿದ್ಯಾಲಯದ ಎರಡು ಮತ್ತು ಮೂರನೇ ಘಟಕೋತ್ಸವ ಸಮಾರಂಭ ಮೂರು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಕಾರಣಾಂತರಗಳಿಂದ ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ ಸೊ ನಾನು ಜುಲೈ ಒಂದು ಜಾರಿ ತೆಗೆದುಕೊಂಡೆ ಈ ಒಂದು ಕಾರ್ಯಕ್ರಮ ಮಾಡಲೇಬೇಕು ಅಂತೇಳಿ ನಾವು ಭಾಳ ಪ್ರಯತ್ನವನ್ನು ಪಟ್ವಿ ಘನ ಸರ್ಕಾರ ಮತ್ತು ರಾಜಭವನ ತುಂಬ ಮಟ್ಟದ ಕೋಪರೇಷನ್ನ ಕೊಟ್ಟಿದ್ದರಿಂದ ಇವತ್ತು ಈ ಒಂದು ಕಾರ್ಯಕ್ರಮ ನಮಗಿಲ್ಲಿ ಇಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗಿದೆ ಇದಕ್ಕೆ ಕಾರಣರಾದಂತಹ ಸರ್ಕಾರಕ್ಕೆ ಮತ್ತು ರಾಜಭವನಕ್ಕೆ ವಿಶ್ವವಿದ್ಯಾಲಯದ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ ಈ ಒಂದು ಕಾರ್ಯಕ್ರಮ ತಾವೆಲ್ಲರೂ ನೋಡಿದರ ಸುಮಾರು ಆರು ಜನ ಸಾಧಕರಿಗೆ ನಾವು ಗೌರವ ಡಾಕ್ಟ್ರೇಟನ್ನು ನೀಡಿದ್ದೇವೆ ಅದರಲ್ಲಿ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಬಿ ಟಿ ರುದ್ರೇಶ್ ಅವರು ಎಚ್ ಎನ್ ಉಷಾ ಅವರು ಐ ಟಿ ದಿಗ್ಗಜರಾದಂತಹ ಕಿರಣ್ ಮಜುಂದಾರ್ ಶಾ ಅವರು ಆಮೇಲೆ ದು ಸರಸ್ವತಿಯವರು ಮತ್ತು ಕ್ರಿಕೆಟರ್ ಕೃಷ್ಣಮೂರ್ತಿ ಅವರಿಗೆ ಕೊಟ್ಟಿದ್ದೇವೆ ಆರು ಜನರಲ್ಲಿ ಐದು ಜನರಿಗೆ ಮಹಿಳೆಯರಿಗೆ ನಾವು ಕೊಟ್ಟಿರ್ತಕ್ಕಂಥದ್ದು ಮತ್ತು ಸಮಾಜದ ಎಲ್ಲ ವರ್ಗವನ್ನು ನಾವಿಲ್ಲಿ ಗುರುಸಿದ್ದೇವೆ ಇದನ್ನು ಮಾನ್ಯ ಮಂತ್ರಿಗಳು ಮಾನ್ಯ ರಾಜ್ಯಪಾಲರು ಸಹ ಇದನ್ನು ಶ್ಲಾಘಿಸಿದ್ದಾರೆ ನಾನು ಅವ್ರಿಗೂ ಸಹ ಧನ್ಯವಾದ ಅರ್ಪಿಸ್ತೇನೆ ಈ ಒಂದು ಕಾರ್ಯಕ್ರಮದಲ್ಲಿ ಒಟ್ಟು ಮೂರು ಸಾವಿರದಕ್ಕೂ ಐನೂರು ಜನ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನವನ್ನು ಮಾಡ್ತಾ ಇದ್ದೇವೆ ಐವತ್ತ ನಾಲ್ಕು ಜನ ವಿದ್ಯಾರ್ಥಿಗಳಿಗೆ ಗೋಲ್ಡ್ ಮೆಡಲನ್ನು ಕೊಟ್ಟಿದ್ದೇವೆ ಸೊ ಒಟ್ಟಾರೆ ಎರಡು ಘಟಕಗಳು ಘಟಕೋತ್ಸವಗಳು ಒಟ್ಟಿಗೆ ನಡೆದಿದ್ದಾವೆ ಈ ಘಟಿಕೋತ್ಸವ ತುಂಬ ಯಶಸ್ಸನ್ನು ಕಂಡಿದೆ ಅನ್ನೋದನ್ನು ಗೌರ್ನರ್ ಮಾತುಗಳಲ್ಲಿ ಬಹುಶಃ ಕೊನೆಯಲ್ಲಿ ನೋಡಿದಿರ ನಾನು ಅದಕ್ಕೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಮತ್ತು ಭಾಳ ಸಂತೋಷ ಆಗುತ್ತೆ ಈ ಸಂದರ್ಭದಲ್ಲಿ ನನ್ನ ಒಂದು ಅದೃಷ್ಟ ವಿಶ್ವವಿದ್ಯ ಕುಲಪತಿಯಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿರ್ತಕ್ಕಂಥದ್ದು ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಮತ್ತು ನನಗೆ ಆಪರೇಟ್ ಮಾಡಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಅಧ್ಯಾಪಕ ಸಿಬ್ಬಂದಿಗೆ ಆಡಳಿತ ಕುಲಸಚಿವರಿಗೆ ಮೌಲ್ಯಮಾಪನ ಕುಲಸಚಿವರಿಗೆ ಉಪಕುಲ ಸಚಿವರುಗಳಿಗೆ ಎಲ್ಲರೂ ಸಹ ಈ ಮೂಲಕ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ ಗೆಸ್ಟ್ಗಳು ಡಾಕ್ಟರ್ ಡಾಕ್ಟರ್ ಭೂಮಿಗೌಡ ಅಂತೇಳಿ ಅವರು ಅವರು ಗಣಿ ಮಾಡಿದರು ನಮ್ಮ ಅಕಾಡೆಮಿ ಕೌನ್ಸಿಲ್ ಸದಸ್ಯರು ಸಿಂಡಿಕೇಟ್ ಸದಸ್ಯರು ಮತ್ತು ಡೈರೆಕ್ಟರ್ಸ್ ಎಲ್ಲರೂ ಕೂಡ ಈ ಸಮಾರಂಭದಲ್ಲಿ ಭಾಗಿಯಾಗಿದ್ದರು ತಾವೇ ನೋಡಿದಿರ ನಾವು ಸಾವಿರ ಸಾವಿರದ ಇನ್ನೂರು ಹಬ್ಬಗಳಿದ್ದಾವೆ ಬಹುಶಃ ವಿದ್ಯಾರ್ಥಿಗಳು ಬರ್ತಕ್ಕಂಥದ್ದು ಕಡಿಮೆ ಆಗ್ಬೋದು ಅಂತ ಅಂದ್ಕೊಂಡಿದ್ವಿ ನಮ್ಮ ನಿರೀಕ್ಷೆಗೆ ಮೀರಿ ಸುಮಾರು ಎರಡೂವರೆ ಸಾವಿರ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ನಿಜಕ್ಕೂ ಒಂದು ಹೆಮ್ಮೆಯ ಸಂಗತಿ ಇದು ನನಗೆ ತುಂಬ ಖುಷಿ ಆಗ್ತಾಯಿದೆ ಇಂಥ ಒಂದು ಟೈಮ್ನಲ್ಲಿ ಹಬ್ಬಗಳ ಮಧ್ಯೆ ನಮ್ಮ ವಿದ್ಯಾರ್ಥಿನಿಯರು ಅವರ ಪೇರೆಂಟ್ಸನ್ನು ಕರ್ಕೊಂಡು ಬಂದು ಇಲ್ಲಿ ಅದು ಭಾಳ ಕಡಿಮೆ ಟೈಮಿಗೆ ಕೊಟ್ವಿ ನಾವು ಕೇವಲ ಎರಡು ದಿವಸಗಳಲ್ಲಿ ಎನ್ರೋಲ್ಮೆಂಟ್ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ವಿ ಆದರೂ ಕೂಡ ಭಾಳ ಅತ್ಯುತ್ಸಾಹದಿಂದ ಬಂದಿದರೆ ಅವರು ಉತ್ಸಾಹವನ್ನು ನೋಡ್ತಾ ಇದ್ದಾರೆ ನೀವು ಇವದ್ರಿಗೂ ಅವರಿಗೆ ದಣಿಯುವಂತಕ್ಕಂಥದ್ದು ಇಲ್ಲ ಸೋ ಇದು ಭಾಳ ಖುಷಿಯಾಗಿರ್ತಕ್ಕಂಥ ಸಂಗತಿ ಒಬ್ಬ ಕುಲಪತಿಯಾಗಿ ಬಹುಶಃ ನನಗೆ ಇದಕ್ಕಿಂತ ಹೆಚ್ಚನ್ನು ಕೇಳಲಿಕ್ಕೆ ಸಾಧ್ಯ ಇಲ್ಲ ನನಗಂತೂ ತುಂಬ ಸಂತೋಷವಾಗಿದೆ ಎಲ್ರಿಗೂ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ ಹೇಳಿ ಸರ್ ನಾನು ಪ್ರೊಫೆಸರ್ ಮಂಜುನಾಥ್ ಟಿ ಎಂ ಉಪಕುಲಪತಿ ಮಾರನಿಕ್ಲಿಸ್ಟ ವಿಶ್ವವಿದ್ಯಾಲಯ